ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು ನಾನು ವೆಜ್ ಮೊಮೊಸ್ ಮಾಡಾಕತ್ತೀನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆ ನಾನು ಈಗ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ಅದಕ್ಕೊಂಚೂರು ಉಪ್ಪು ಹಾಕ್ಕೊಂಡು ಈಗ ಮೈದಾ ಹಿಟ್ಟನ್ನ ಕಲಸ್ಕೊತೇನೆ. ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳೋಣ. ಇದು ಯಾಕಂತಂದ್ರೆ ಸಣ್ಣ ಸಣ್ಣ ಪೂರಿಗತೆ ಎಲೆ ಮಾಡಿ ಇಟ್ಕೊಳಕ್ಕೆ. ಸೊ ಇದನ್ನು ಒಂದು ಸ್ವಲ್ಪ ಚೆಂದಾಗಿ ನಾದಿ ಇದಕ್ಕೊಂದು ಮ್ಯಾಲೆ ಒಂಚೂರು ಎಣ್ಣೆ ಸವರಿ ಇದನ್ನ ಮುಚ್ಚಿಟ್ಬಿಡೋಣ. ಇದೇನು ಭಾಳ ನೆನಿಬೇಕಂತ ಅವಶ್ಯಕತೆ ಇಲ್ಲ. ನಾವು ಅದು ಸ್ಟಫಿಂಗ್ ರೆಡಿ ಮಾಡ್ಕೊಂಡ್ಬಿಟ್ಟು ಇದನ್ನು ಅಂದ್ರೆ ಸಾಕು. ಸೊ ನಾನು ಈಗ ಆಗಲೇ ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡೇನಿ. ಈಗ ಒಂದು ಬಾಣಲೆ ಬಿಸಿ ಇಟ್ಟೇನೆ. ಅದಕ್ಕೊಂದು ಅರ್ಧ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡೇನಿ. ಸೊ ಈಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡೇನಿ. ಎಲ್ಲನೂ ಸಣ್ಣಗೆ ಅಂದ್ರೆ ಸಣ್ಣಗೆ ಕಟ್ ಮಾಡ್ಕೋಬೇಕು. ಸೊ ಈರುಳ್ಳಿ ಒಂಚೂರು ಬಂದಮೇಲೆ ಒಂದು ಚಮಚ ಆಗಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿ ಇಟ್ಕೊಂಡೇನಿ. ಫುಲ್ ಪೇಸ್ಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಅರ್ಧ ಅಗಳ ಜಗಳ ಅಂತಾರಲ್ಲ ಆ ಟೈಪ್ ಜಜ್ಜಿ ಇಟ್ಕೊಂಡೇನಿ. ಸೊ ಇವನ್ನೆಲ್ಲ ಸ್ವಲ್ಪ ಚೆನ್ನಾಗಿ ವಾಸನೆ ಉರ್ಸ್ಕೊಂಡ್ಬಿಟ್ಟು ಬೇಯಿಸ್ಕೊಳೋಣ. ಈಗ ನಾನು ಇಲ್ಲಿ ಎರಡು ಮೀಡಿಯಮ್ ಸೈಜ್ ಕ್ಯಾಪ್ಸಿಕಮ್ ತೊಗೊಂಡೇನಿ. ಸ್ವಲ್ಪ ಖಾರ ಅದವು, ಸಣ್ಣಗೆ ಹೆಚ್ಕೊಂಡು ಅದನ್ನು ಈಗ ಇದನ್ನು ಒಂದೆರಡು ನಿಮಿಷ ಬೇಯಿಸ್ಕೊಳೋಣ. ಎಲ್ಲ ಅರ್ಧ ಅರ್ಧ ಬೆಂದರೆ ಸಾಕು, ಭಾಳ ಬೇಯಬೇಕಂತ ಏನಿಲ್ಲ. ಸೊ ಇಲ್ಲಿ ನಾನು ಅರ್ಧ ಕ್ಯಾಬೇಜ್ ತೊಗೊಂಡೇನಿ. ಒಂದು ಸಣ್ಣ ಕ್ಯಾಬೇಜ್ ಒಳಗೆ ಅದನ್ನ ಅರ್ಧ ಕಟ್ ಮಾಡಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗನ ಕ್ಯಾಬೇಜ್ ಬೇಯಿಸ್ಕೊಳೋಣ. ಸೊ ಇದು ಒಂಚೂರು ಬೆಂದ ಮೇಲೆ ಒಂದು ಚಮಚ ಆಗಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತೇನೆ. ಕಲಸ್ಕೊಂಡು ಇನ್ನೊಂದು 2 ನಿಮಿಷ ನಾನೀಗ ಇದನ್ನ ಬೇಯಿಸ್ಕೊತೇನೆ. ಸೊ ನಮ್ಮ ಮೊಮೋಸ್ಗೆ ಇಲ್ಲಿ ಸ್ಟಫಿಂಗ್ ರೆಡಿ ಆಯಿತು. ಸೊ ಇವಾಗ ಇದನ್ನು ಎತ್ತಿಟ್ಕೊಂಬಿಡೋಣ, ಗ್ಯಾಸ್ ಆಫ್ ಮಾಡ್ಕೊಳೋಣ. ಸೊ ಹಿಟ್ಟು ನೆಂದಿರ್ತೈತಿ. ಈಗ ಇದನ್ನು ಸಣ್ಣ ಸಣ್ಣ ಪುರಿಗತೆ, ಪೂರಿ ಸೈಜ್ ಆಗಷ್ಟು ಸಣ್ಣ ಬಾಲ್ ಮಾಡ್ಕೊಳೋಣ. ಸೊ ಈ ಸೈಜ್ ಇದ್ರೆ ಸಾಕು, ಭಾಳ ದೊಡ್ಡ ಬೇಡ. ಈ ಟೈಪನ್ನು ಎಲ್ಲ ಉಳ್ಳಿನೂ ರೆಡಿ ಮಾಡಿ ಇಟ್ಕೋರಿ. ಸೊ ಎಲ್ಲ ಉಳ್ಳಿ ರೆಡಿ ಆಗೈತಿ. ನಾನೀಗ ಅದನ್ನ ಪೂರಿನ ಉದ್ಕೊತೇನೆ. ಸ್ವಲ್ಪ ಹಿಟ್ಟು ಹಚ್ಚಿ ನಾನು ಗ್ಯಾಸ್ ಕಟ್ಟೆ ಮೇಲೆ ಅದು ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೈತಿ, ಅದ್ರ ಮೇಲೆ ಉತ್ತೇನೆ. ಪೂರಿಗಿಂತ ಸ್ವಲ್ಪ ಸಣ್ಣ ಸೈಜ್, ಸಣ್ಣ ಸಣ್ಣ ಪೂರಿ ಟೈಪ್. ಸೊ ಇದೇ ಟೈಪ್ ಎಲ್ಲ ಉಳ್ಳಿನ ನಾನಿಲ್ಲಿ ಉದ್ಕೊತೇನೆ. ತೀರಾ ದಪ್ಪ ಏನಿಲ್ಲ, ಸ್ವಲ್ಪ ತೆಳ್ಳಗೆ ಉದ್ಕೊತೇನೆ. ನೋಡಿದ್ರಲ್ಲ, ಈ ಟೈಪ್ ಎಲ್ಲ ಪೂರಿನ ನೀವು ಉಳ್ಳಿನ ಪೂರಿ ಸೈಜಿಗೆ ಉದ್ದಿ ರೆಡಿ ಮಾಡಿ ಇಟ್ಕೋರಿ. ಸೊ ವೆಜ್ ಟೈಪ್ ಮೊಮೊಸ್ ಒಳಗೆ ತುಂಬ ಟೈಪ್ಸ್ ಅದು. ವೆಜ್, ಆಮೇಲೆ ಚಿಕನ್ ಮೊಮೊಸ್ ಅಂತೆ, ಪನ್ನೀರ್ ಮೊಮೊಸ್ ಅಂತ ತುಂಬ ಟೈಪ್ ಅದು. ನಾನೀಗ ಬರೀ ವೆಜಿಟೇಬಲ್ ಮೊಮೊಸ್ ಟ್ರೈ ಮಾಡಾಕತ್ತೇನೆ. ಸೊ ಎಲ್ಲ ಉದ್ಕೊಳೋದಾದ್ಮೇಲೆ ಈಗ ಒಂದು ಪೂರಿ ಒಳಗೆ ನಾನೀಗ ಆಗಲೇ ರೆಡಿ ಮಾಡಿ ಇಟ್ಕೊಂಡಿರ್ತಲ್ಲ ಸ್ಟಫಿಂಗ್, ಅದನ್ನು ತುಂಬಿ ಸೇಮ್ ಮೋದಕ ಟೈಪ ಅದಕ್ಕೆ ಶೇಪ್ ಕೊಡಬೇಕು. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿರಿ.
ಆ ಒಂದನೇದು ಶೇಪ್ ಕರೆಕ್ಟ್ ಬಂದಿಲ್ಲ, ಇದನ್ನು ಟ್ರೈ ಮಾಡಾಕತ್ತೇನೆ. ಅದು ಹೆಂಗೆ ಉದ್ದಕ್ಕಾದರೂ ಮಾಡ್ಬೋದು, ಶೇಪ ಹೆಂಗೆ ಬರುತ್ತೆ ಹಂಗೆ ಕೊಡಿ. ಸೊ ಇದ್ರದ್ದು ಶೇಪು ಸ್ವಲ್ಪ ಕರೆಕ್ಟಾಗಿ ಬಂತು ನೋಡಿ. ಸೊ ಇದೇ ಟೈಪ್ ನಾವೆಲ್ಲ ಪೂರಿನ ತುಂಬಿ ರೆಡಿ ಮಾಡ್ಕೊಳೋಣ. ನಾನಿಲ್ಲಿ ಆಗಲೇ ಇಡ್ಲಿ ಪಾತ್ರೆ ಒಳಗೆ ನಾನು ನೀರು ಕುದಿಯೋಕೆ ಇಟ್ಟಿದ್ದೆ. ಸೊ ನೀರು ಕುದಿ ಬಂದಮೇಲೆ ಅದನ್ನು ಮುಚ್ಚಿ ಒಂದು 8ರಿಂದ 10 ನಿಮಿಷ ಬೇಯಿಸ್ಕೊತೀನಿ. ಸೊ ನಮ್ಮ ಮೊಮೋಸ್ ಇಲ್ಲಿ ರೆಡಿ ಆಗೈತಿ. ಇದನ್ನು ಖಾರದ ಚಟ್ನಿ ಜೊತೆಗೆ ಸರ್ವ್ ಮಾಡ್ಬೋದು, ಇಲ್ಲ ಸಾಸ್ ಜೊತೆಗೆ ಸರ್ವ್ ಮಾಡ್ಬೋದು.